Yalandurunews Honnur ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಾಲ್ಕು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಸಂಘದ ಅಧ್ಯಕ್ಷ ಡಿ ರೇವಣ್ಣ. ಯಳಂದೂರು ತಾಲೂಕಿನ ಹೊನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಭಾಭವನದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ರೇವಣ್ಣ ಮಾತನಾಡಿ, ಹೊನ್ನೂರು ಹಾಲು ಉತ್ಪಾದಕರ ಸಂಘವು ತುಂಬಾ ಹಳೆಯ ಸಂಘವಾಗಿದೆ. ಈ ಬಾರಿ ನಡೆದ ಜಿಲ್ಲಾ ಮಟ್ಟದ ಸಹಕಾರ ಸಂಘಗಳ ಒಕ್ಕೂಟದ ಸಭೆಯಲ್ಲಿ ನಮ್ಮ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ತಮ ಸಹಕಾರ ಸಂಘ ಪ್ರಶಸ್ತಿ ಪಡೆದಿದ್ದು ಕೀರ್ತಿ ತಂದಿದೆ. ಅದರಿಂದ ಹಾಲು ಉತ್ಪಾದಕರು ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಬೇಕೆಂದು ಸಲಹೆ ನೀಡಿದರು. ನಂತರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಾಜಶೇಖರ್ ವಾರ್ಷಿಕ ವರದಿ ನೀಡಿ ಮಾತನಾಡಿ, ಸಂಘವು ಜಿಲ್ಲಾ ಒಕ್ಕೂಟಕ್ಕೆ ವಾರ್ಷಿಕವಾಗಿ ಎಂಬತ್ತೆರಡು ಪಾಯಿಂಟ್ ಐವತ್ತೊಂಬತ್ತು ಲಕ್ಷ ಹಾಲನ್ನ ಹಾಲನ್ನ ವ್ಯಾಪಾರ ಮಾಡಿದೆ ಹಾಗೂ ಸ್ಥಳೀಯವಾಗಿ ಇಪ್ಪತ್ತೊಂಬತ್ತು ಲಕ್ಷದಷ್ಟು ಹಾಲು ವ್ಯಾಪಾರ ಮಾಡಿದೆ. ಈ ಸಂಘದ ನಿವ್ವಳ ಲಾಭ ನಾಲ್ಕು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷವಾಗಿ ತಾಲೂಕಿನಲ್ಲಿಯೇ ಅಭಿವೃದ್ಧಿ ಹೊಂದುತ್ತಿರುವ ಸಂಘವಾಗಿದೆ. ಒಂದು ದಿನಕ್ಕೆ ಒಂಬೈನೂರರಿಂದ ಒಂಬೈನೂರ ಐವತ್ತು ಲೀಟರ್ ಹಾಲು ಸಂಗ್ರಹವಾಗುತ್ತದೆ. ಇದೇ ತರಹ ಮುಂದುವರೆದರೆ ಇಲ್ಲಿ ಹಾಲು ಶೀತಲೀಕರಣ ಕೇಂದ್ರವನ್ನು ಸ್ಥಾಪಿಸಬಹುದು. ಒಕ್ಕೂಟದಿಂದ ಹಾಲು ಕರೆಯುವ ಮೆಷಿನ್ ಹಾಗೂ ಮೇವು ಕಟಾವು ಮಾಡುವ ಯಂತ್ರಗಳು ಸಬ್ಸಿಡಿ ರೂಪದಲ್ಲಿ ನೀಡಲಾಗುತ್ತಿದೆ. ಷೇರುದಾರರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ಹೈನುಗಾರಿಕೆ ಸಂಬಂಧ ಮೂರು ದಿನಗಳವರೆಗೆ ತರಬೇತಿಯನ್ನ ನೀಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಜಿಲ್ಲಾ ಹಾಲು ಒಕ್ಕೂಟ ಕುದೇರು ಉಪ ವ್ಯವಸ್ಥಾಪಕರಾದ ಶರತ್ ಕುಮಾರ್, ಜಿಲ್ಲಾ ಒಕ್ಕೂಟದ ನಿರ್ದೇಶಕರಾದ ವೈಸಿ ನಾಗೇಂದ್ರ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಂ ನಿರಂಜನ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಡಿ ರೇವಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುಪ್ರಸಾದ್, ಗೌಡರಾದ ಎಸ್ ಮಹದೇವಸ್ವಾಮಿ, ವಿಸ್ತರಣಾಧಿಕಾರಿ ರಾಜು, ಉಪಾಧ್ಯಕ್ಷ ಎಚ್ ಎಸ್ ರಾಜಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಾಜಶೇಖರ್, ಹಾಲು ಪರೀಕ್ಷಕರಾದ ಎಸ್ ಮಹದೇವಸ್ವಾಮಿ, ಸಹಾಯಕ H S Rajesh, N Krishnamurthy, ಕೃತಕ ಗರ್ಭಧಾರಣೆಯ ಪರೀಕ್ಷಕರಾದ ಎಚ್ ಎನ್ ಪ್ರಕಾಶ್ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು ಹಾಗೂ ಹಾಲು ಉತ್ಪಾದಕರು ಹಾಜರಿದ್ದರು. ವರದಿ S Puttaswamy, Honnur, Kanaka T V news, Chamarajanagar.
ನಿಮ್ದು ಆಧಾರ್ ಕಾರ್ಡ್ ಅವರು ನಮ್ಮಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೊಡೆದ್ರೆ ನಿಮಗೆ ಯಾವ ಬ್ಯಾಂಕ್
ಅಲ್ಲ, ಕಟ್ಟಿರೋದು ಬಂದು ಈಗ ಮಧ್ಯ ನೀವು ಚೇಂಜ್ ಮಾಡಿದ್ಮೇಲೆ ವ್ಯತ್ಯಾಸ. ಹಾ, ಆಯ್ತು, ಸ್ವಲ್ಪ ಸರ್.
ಆಧಾರ್ ಆಧಾರ್ ಕಾರ್ಡು.
ಮಾಡ್ತಕ್ಕಂಥ ಕೆಲವೊಂದು ವಿಷಯಗಳಿಂದ ಖರ್ಚು ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಈಗ ಒಂದಷ್ಟು ಸಾಕ್ಬಿಟ್ಟು ಲಾವಣೆ ಮಾಡಬೇಕು ಅಂದ್ರೆ ಕಷ್ಟ. ಇವತ್ತೆಲ್ಲ ಒಂದಷ್ಟು ಇಟ್ಕೊಂಡು ಇಡೀ ಫ್ಯಾಮಿಲಿನೇ ಸಾಕ್ಬೇಕು, ಸಂಸಾರ ನೀಗಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತದೆ. ಯಾಕೆ ಅಂತಂದ್ರೆ ನಾವು ಹೈನುಗಾರಿಕೆನ ಮುಖ್ಯ ಕಸಬಾಗಿ ಮಾಡ್ಕೊಂಡ್ರೆ ಉತ್ತಮ ಆಗ್ತದೆ. ಯಾಕೆಂದ್ರೆ ಇವತ್ತು ನೋಡಿರ್ಬೋದು, ಕರ್ನಾಟಕ ರಾಜ್ಯದಲ್ಲೂ ಸಹ ಕಳೆದ ಮೂರ್ ನಾಲ್ಕು ತಿಂಗಳಿಂದ ಒಂದು ಕೋಟಿ ಆರು ಲಕ್ಷ ಗರಿಷ್ಠ ಪ್ರಮಾಣದ ಇಡೀ ಇತಿಹಾಸದಲ್ಲೇ ದಾಖಲೆಯ ಪ್ರಮಾಣದ ಹಾಲು ಸಂಗ್ರಹಣೆ ಆಗಿದೆ. ಒಂದು ಕೋಟಿ ಆರು ಲಕ್ಷ ಸುಮಾರು ಎರಡರಿಂದ ಮೂರು ತಿಂಗಳು ಲಕ್ಷ ರೂಪಾಯಿ ಇತ್ತು. ನಮ್ಮ ಒಕ್ಕೂಟದಲ್ಲೂ ಸಹ ಗರಿಷ್ಠ ಪ್ರಮಾಣ ಮೂರು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಆರುನೂರ ತೊಂಬತ್ತು ಲೀಟರ್ ಸಂಗ್ರಹಣೆಯಾಗಿ ಆ ದಾಖಲೆಯನ್ನ ರೆಕಾರ್ಡ್ ಈ ವರ್ಷ ಆಗಿದೆ. ಅಂದ್ರೆ ಎಲ್ಲಾ ಕಡೆಯೂ ಸಹ ಒಂದು ಹೈನುಗಾರಿಕೆಗೆ ಒಳ್ಳೆ ಉತ್ತಮ ರೀತಿಯ ಆ ಕೂಡ್ ಬಂದು ಹೈನುಗಾರಿಕೆಯ ಮುಖ್ಯ ಕಸಬಾಗಿ ಮಾಡ್ಕೊತಾ ಇರೋದ್ರಿಂದ ಇವತ್ತು ಹಾಲಿನ ಉತ್ಪಾದನೆ ಜಾಸ್ತಿ ಆಗ್ತದೆ. ಅದ್ರ ಜೊತೆ.
ಎಲ್ಲ ನನ್ನ ಧನ್ಯವಾದಗಳು. ಈಗ ನಮ್ಮ ಹೊನ್ನೂರು ನಮ್ಮ ಸಂಘನ ಇವತ್ತು ಉತ್ತಮ ಸಂಘ ಅಂತ ನಮ್ಮನ್ನ ಗುರುತಿಸಿದ್ದಾರೆ ಮೇಲ್ಮಟ್ಟದಲ್ಲಿ. ಇದೆಲ್ಲ ನೋಡಿ, ನಮ್ಗೆ ಪ್ರೈಸ್ ಕೊಟ್ಟಿದ್ದಾರೆ, ಮೊನ್ನೆ ತಂದಿದ್ದೀವಿ. ಈ ಈ ಬಹುಮಾನ ನಿಮ್ಮ ಹಾಲು ಉತ್ಪಾದಕರಿಗೆ ಸಮ ಸಲ್ಲಬೇಕಾದ್ದು. ನಮ್ಗೆ ಸಂಘಕ್ಕೆ ಸಂಘ ಬಂದಿದೆ, ನಿಮ್ಗೆಲ್ಲರೂ ಸಲ್ಲಬೇಕು ಅಂತ ನಾನು ಕೇಳ್ಕೊತೀನಿ. ಈಗ ನಮ್ಮ ನಾಗೇಂದ್ರ ಸರ್ ಹೇಳಿದ್ರು, ಒಳ್ಳೆ ಹಾಲನ್ನು ಕರೆಯೋಕ್ಕೆ ಹೆಂಗ್ ಮಾಡ್ಬೇಕು ನೀವು ಅಂತ. ಅದನ್ನ ವೈಜ್ಞಾನಿಕವಾಗಿ ನೀವು ಅಳವಡಿಸ್ಕೊಂಡ್ರೆ ಒಳ್ಳೆ ಹೆಚ್ಚು ಮೂರು ಹಸು ಕಟ್ಕೊಂಡ್ರೆ ನಾಲ್ಕು ಹಸು, ಮೂರು ಹಸು ಸಂಪಾದನೆ ಮಾಡ್ಬೋದು.
ಇಲ್ಲೇ ಮಾಡ್ಬಿಟ್ಟು ಅಲ್ಲಿಗೆ ತಗೊಂಡು ಹೋಗ್ಬಿಡಿ. ಇಲ್ಲಿ ಮಹೇಶು, ಇಲ್ಲಿ ತೋರ್ಬಿಟ್ಟು ಅಲ್ಲೇ ಬಿಡ್ಬಿಡಿ.
ಇದೇ ನೋಡಿ, ನಮ್ಮ ಸಂಘಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ ಉತ್ತಮ ಸಂಘ ಅಂತ. ಈ ಹೆಸರು ನಿಮಗೆ ಸೇರಿದ್ದು ಅಂತ ನಾನು ಆಗ ಹೇಳಿದ್ದೀನಿ. ಮಾಡಿ ನಮ್ಮ ಸಂಘಕ್ಕೆ ಹೇಳಿ, ಇದು ಒಂದು ಮೂವತ್ತ್ ನಲ್ವತ್ತು ಲಕ್ಷ ರೂಪಾಯಿ ಕಟ್ಟಡ ನೀವು ಬಿದ್ದಿರೋದು ಬೇಡ, ಇದಕ್ಕೆ ಬಡ್ಡಿನೂ ಬರಲ್ಲ, ಏನಾದ್ರೂ ಅಂತ ಒಂದು ಹೊಸ ಯೋಜನೆ ನಾವು ಕೇಳ್ಕೊಂಡಿದೀವಿ. ಈಗ ನಾವು ಹತ್ತು ವರ್ಷದಿಂದ ಕೇಳ್ಕೊಂಡು ಬಂದಿದ್ದೀವಿ, ಅವಕಾಶ ಆಗಿಲ್ಲ. ಈಗ ಈಗ ನಾವೇನೇ ಮಾಡೋದಾದ್ರೂ ಒಳ್ಳೆ ಜಾಗ ಇದೆ, ಅದರಿಂದ ತಮ್ಮ ಅಧ್ಯಕ್ಷರು ಒಪ್ಕೊಂಡಿದ್ದಾರೆ.
ಮಾಡ್ಕೊಡ್ತಾರೆ.
ಒಂದು ರೂಪಾಯಿ ಇಂಟ್ರೆಸ್ಟು ಸಿಗಲ್ಲ, ಒಂದು ರೂಪಾಯಿ ಇಂಟ್ರೆಸ್ಟು ಸಿಕ್ಕ ಮಾತಾಡಿದ್ರೆ ಮಾತಾಡೋದು ಬೇಡ.
ಅಧಿಕಾರಿಗಳ ಗಮನಕ್ಕೂ ತರ್ತೀನಿ. ಸರ್, ವ್ಯವಸ್ಥಾಪಕರಾದಂತಹ ಶರತ್ ಕುಮಾರ್ ಸರ್ ಅವ್ರಿಗೆ ನಾನು ಗಮನ ತರ್ತೀನಿ. ಇದನ್ನ ಮನದಲ್ಲಿ ಇಟ್ಕೊಂಡು ಶಿಫಾರಸು ಮಾಡಬೇಕು ನಮ್ಮ ಸಂಘಕ್ಕೆ. ರಾಜರವರು, ದಯವಿಟ್ಟು ನೀವು ಇದು ನಮ್ಮ ಸಹಕಾರ
ಬಂದು ಕಾಲಿಟ್ಟ ಮೇಲೆ ಶಿಫಾರಸ್ ಮಾಡಕ್ಕೆ ಬಂದ ಬಂದು ಅಂತಲೇ ತಿಳ್ಕೊಬೇಕು ನಾವು.
ದಯವಿಟ್ಟು ನೀವು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಡ್ಬೇಕು.
ಏನಾಗಿರು ಹಾಂ ನಮ್ಮಲ್ಲಿ ಮಾತಾಡೋದು ತಪ್ಪಾದ್ರೆ ಬೇಡ.
ನಾವು ಹತ್ತು ವರ್ಷ ಇದೆ, ಇವತ್ತೆಲ್ಲ ನಾವು ವಯಸ್ಸಿಂದಲೇ ಕೊಟ್ಟಿದ್ವಿ ಆವತ್ತೇ.
ಅಧ್ಯಕ್ಷರೇ.
ಯಾಕೋ ಕಾರಣಾಂತರಗಳಿಂದ ನಮ್ಗೆ ಯಾಕೋ ಅದು ಲಭಿಸ್ತಾ ಇಲ್ಲ ನೋಡಿ. ಸುಮ್ಮನೆ ಕಟ್ಟಡ.
ಬಂದಾಗ ಗೊತ್ತಾಗ್ತದೆ. ಆದ್ರೆ ಒಂದು ಹಸು ಒಂದು ಹಸುಗೆ ಹತ್ತರಿಂದ ಹದಿನೈದು ಲೀಟರ್, ಇಪ್ಪತ್ತು ಲೀಟರ್ ಕರೀಬೋದು ಅಂತ ಎಲ್ಲ ನಾವು ಪೇಪರ್ಲಿ ಅದರಲ್ಲಿ ಇದರಲ್ಲಿ ನೋಡ್ತೀವಿ. ಆದ್ರೆ ನಮ್ಮಲ್ಲಿ ಯಾರು ಅಷ್ಟೊಂದು ಹಾಲನ್ನು ಶೇಖರಣೆ ಕರೆಯುವಂತ ಹಸುಗಳು ಇಲ್ಲ. ಅಂದ್ರೆ ಅದಕ್ಕೆ ತಕ್ಕಂತ ಪೌಷ್ಟಿಕ ಆಹಾರ ಕೊಡ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಪೌಷ್ಟಿಕ ಆಹಾರ ಕೊಡ್ತಿಲ್ಲ. ಅದಕ್ಕೆ ನೀರು ಯಾಕಂದ್ರೆ ಶುದ್ಧವಾದ ನೀರು ಕುಡಿಯೋದು. ನಾವು ಕೊಡೋದಿಲ್ಲಿ ಕೆರೆ ಕಟ್ಟೆ ನೀರು ಕುಡಿಸ್ಕೊಡ್ತೀವಿ, ಚೆನ್ನಾಗಿ ನೀರು ಕುಡಿಸ್ತೀವಿ, ಆಯ್ತಲ್ಲ. ಅಕಸ್ಮಾತ್ ಏನಾದ್ರು ಬಾಯ ಆಗ್ತು ಅಂದ್ರೆ ಇಲ್ಲಿ ಬಂದು ಒಂದು ಬಕೆಟ್ ನೀರು ಕೊಡ್ತೀವಿ. ಅದರ ಪದ್ಧತಿಗಳ ಕರೆಕ್ಟಾಗಿ ನೀವು ಹೇಳಿದ ರೀತಿ.
ಕಂಡುಹಿಡ್ಕೊಂಡವ್ರೆ ರಾಷ್ಟ್ರವನ್ನ ಯಾವ ರೀತಿ ಸಾಕ್ಬೇಕು, ಆ ರಾಷ್ಟ್ರಕ್ಕೆ ಯಾವ ಪ್ರಮಾಣದಲ್ಲಿ ನಾವು ಪಶು ಆಹಾರಗಳನ್ನ ಕೊಡಬೇಕು, ಅದರ ನಿರ್ವಹಣೆ ಹೇಗೆ ಮಾಡಬೇಕು, ಅದರಿಂದ.